ಅವರದ್ದು ತುಂಬಾನೇ ರಿಚ್ ಫ್ಯಾಮಿಲಿ. ದುಡ್ಡು ಕಾಸಿಗಂತೂ ಅವರಿಗೆ ಸಮಸ್ಯೆ ಅನ್ನೋದೇ ಇರಲಿಲ್ಲ. ಸಾಕಷ್ಟು ಉದ್ಯಮಗಳಿವೆ, ಅದರಲ್ಲೂ ಸ್ವಂತ ಐಸ್ ಕ್ರೀಮ್ company ಕೂಡ ಇತ್ತು. ತಿಂಗಳಾದ್ರೆ ಎಲ್ಲಾ ಕಡೆಯಿಂದಲೂ ಕೋಟಿ ಕೋಟಿ ಲಾಭ ಬಂದು ಬೀಳುತ್ತೆ. ಆದ್ರೆ ಇವತ್ತು ಇಡೀ ಕುಟುಂಬದವರ ಕೈಗೆ ಪೊಲೀಸರು ಕೋಳ ಹಾಕಿ ಅರೆಸ್ಟ್ ಮಾಡಿದ್ದಾರೆ. ಹಾಗಾದ್ರೆ ಏನಾಯ್ತು ಅಂತೀರಾ? ಈ ಸ್ಟೋರಿ ನೋಡಿ.
ವರದಕ್ಷಿಣೆ ಭೂತಕ್ಕೆ ಐಶ್ವರ್ಯ ಬಲಿ. ಪ್ರತಿಷ್ಠಿತ ಐಸ್ ಕ್ರೀಂ company ಸೊಸೆ ಸುಸೈಡ್. ಎಸ್, ಬೆಂಗಳೂರಲ್ಲಿ ವರದಕ್ಷಿಣೆ ಭೂತಕ್ಕೆ ಗೃಹಿಣಿ ಬಲಿಯಾಗಿದ್ದಾಳೆ. ಪ್ರತಿಷ್ಠಿತ ಐಸ್ ಕ್ರೀಂ company ಮಾಲೀಕನ ಕುಟುಂಬದ ಟಾರ್ಚರ್ಗೆ ಗೃಹಿಣಿ ನೇಣಿಗೆ ಶರಣಾಗಿದ್ದಾಳೆ. ಈ ನಗುಮುಖದ ಚಿಲುವೆಯ ಹೆಸರು ಐಶ್ವರ್ಯ. ದೇವರು ಆಕೆಗೆ ಏನೂ ಕಮ್ಮಿ ಮಾಡಿಲ್ಲ. ಅಂದ ಚಂದದ ಜೊತೆಗೆ ಒಳ್ಳೆ ಅಪ್ಪ ಅಮ್ಮನನ್ನ ಕೊಟ್ಟಿತ್ತು. ಎಂಜಿನಿಯರಿಂಗ್ ಓದಿ ಒಳ್ಳೆ ಕಂಪನಿಲಿ ಕೆಲಸ ಕೂಡ ಇತ್ತು. ಆದ್ರೆ ಮದುವೆ ಆದ್ಮೇಲೆ ಈಕೆಯ ಜೀವನವೇ ನರಕವಾಗಿ ಹೋಯಿತು. ಮದುವೆಯಾದ ಐದೇ ವರ್ಷಕ್ಕೆ ನೇಣಿಗೆ ಶರಣಾಗಿದ್ದಾಳೆ. ಅದಕ್ಕೆ ಕಾರಣವಾಗಿದ್ದು ಇದೇ ಹತ್ತು ಜನ ನೋಡಿ. ಐದು ವರ್ಷಗಳ ಹಿಂದೆ ಐಶ್ವರ್ಯ ರಾಜೇಶ್ ಅನ್ನುವಾತನನ್ನ ಮದುವೆಯಾಗಿದ್ಲು. ರಾಜೇಶ್ ತಂದೆ dairy rich ice cream company ಮಾಲೀಕ. ರಾಜೇಶ್ ಮದುವೆ ಬಳಿಕ ತಂದೆಯ ಜೊತೆ company ನೋಡ್ಕೊಳ್ತಿದ್ದ. ಇವಳೆ ಅಪ್ಪ ಅಮ್ಮನ ಮಾತು ಕೇಳಿ ಐಶ್ವರ್ಯಾಗೆ ದಿನನಿತ್ಯ ಟಾರ್ಚರ್ ಕೊಡ್ತಿದ್ದ. ಆಕೆ ಒಳ್ಳೆ ಬಟ್ಟೆ ಹಾಕಿದ್ರೂ ತಪ್ಪು, ನಗ್ತಾ ಯಾರ ಬಳಿ ಮಾತನಾಡಿದ್ರೂ ತಪ್ಪು. ಜೊತೆಗೆ ವರದಕ್ಷಿಣೆ ಕಿರುಕುಳ ಬೇರೆ ಕೊಡ್ತಿದ್ರಂತೆ. ಹೀಗಾಗಿ ಐಶ್ವರ್ಯ ಇವರ ಕಾಟ ತಡೆಯೋಕ್ಕಾಗದೆ ತವರು ಮನೆ ಸೇರಿದ್ಲು. ಅಕ್ಟೋಬರ್ ಇಪ್ಪತ್ತೆಂಟರಂದು ಮಾವ ಗಿರಿಯಪ್ಪ ತುಂಬಾ ಕೆಟ್ಟದಾಗಿ ಪೋಷಕರಿಗೆ ಐಶ್ವರ್ಯ ನಡತೆಯ ಬಗ್ಗೆ ಮೆಸೇಜ್ ಹಾಕಿದ್ದು, ಇದನ್ನ ನೋಡಿದ ಐಶ್ವರ್ಯ ನೇಣಿಗೆ ಕೊರಳೊಡ್ಡಿದ್ದಾಳೆ.
ಕಳೆದ ತಿಂಗಳು ಇಪ್ಪತ್ತಾರನೇ ತಾರೀಕರಂದು ಒಂದು ಪ್ರಕರಣ ದಾಖಲಾಗುತ್ತೆ ನಮ್ಮ ಗೋವಿಂದರಾಜನಗರ ಪೊಲೀಸ್ ಠಾಣೆಯಲ್ಲಿ. ಅದೇನೆಂದರೆ, ಒಬ್ಬರು lady by the name of Aishwarya, twenty six years, ಇವರು ಸೂಸೈಡ್ ಮಾಡ್ಕೊಂಡಿರ್ತಾರೆ ಥ್ರೂ ಹ್ಯಾಂಗಿಂಗ್. ಮತ್ತೆ ಸೂಸೈಡ್ ಮಾಡ್ಕೊಂಡ ನಂತರ ನಮಗೆ ಮಾಹಿತಿ ಬಂದಾಗ ನಾವು ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಒಂದು ಸೂಸೈಡ್ ನೋಟ್ ಸಿಗುತ್ತೆ. ಆ ಸೂಸೈಡ್ ನೋಟಲ್ಲಿ ಆಕೆಯ ಸಾವಿಗೆ ಕಾರಣ ಆಕೆಯ ಅತ್ತೆ, ಮಾವ ಮತ್ತೆ ಮೈದುನ, ಮೈದುನನ ಹೆಂಡತಿ ಅಂತ ಹೇಳಿರ್ತಾರೆ. ಈ ಅತ್ ಮಾವ ಮಾವ ಗಿರಿಯಪ್ಪಗೌಡ ಅದೇನೋ ಒಂದು ಮೆಸೇಜ್ ಕಳಿಸ್ತಾರಂತೆ. ಮನುಷ್ಯ ಮೆಸೇಜ್ ಕಳಿಸ್ಬಿಟ್ಟು ಬಹಳ ಕೆಟ್ಟದ್ದು ಬಂದ್ರೆ ನಿಮ್ಮ ಮಗಳು ಸರಿ ಇಲ್ಲ ಅಂತೇನೋ ಒಂದು ಮೆಸೇಜ್ ಕಳಿಸ್ತಾರಂತೆ. ಅದು ಈಕೆ ಗೊತ್ತಾಗಿ ಈಕೆ ಈ ಒಂದು ಸೂಸೈಡ್ ಅನ್ನ ಮಾಡಿರ್ತಕ್ಕಂಥ ಮಾಡ್ಕೊಂಡಿರತಕ್ಕಂಥದ್ದು ತಿಳಿದು ಬಂದಿದೆ.
ಐದು ವರ್ಷಗಳ ಹಿಂದೆ ರಾಜೇಶ್ ಜೊತೆ ವಿವಾಹವಾಗಿತ್ತು. ಮದುವೆ ಆದಾಗಿಂದಲೂ ಮಾವ ಗಿರಿಯಪ್ಪ ಹಾಗೂ ಅತ್ತೆ ಸೀತಮ್ಮ ನನಗೆ ಕಿರುಕುಳ ಕೊಡ್ತಾ ಇದ್ದಾರೆ. ಮೊದಲಿಗೆ ಚೆನ್ನಾಗಿಯೇ ಇದ್ದ ನನ್ನ ಗಂಡ ದಿನ ಕಳೆದಂತೆ ಅತ್ತೆ ಮಾವನ ಮಾತು ಕೇಳಿ ನನಗೆ ಟಾರ್ಚರ್ ಕೊಡಲು ಶುರು ಮಾಡಿದ. ನಾನು ಏನು ಮಾಡಿದ್ರೂ ತಪ್ಪು ಅನ್ನುವಂತೆ ಬಿಂಬಿಸುತ್ತಿದ್ರು. ಸಂಸಾರದಲ್ಲಿ ಇದೆಲ್ಲ ಮಾಮೂಲಿ ಅಂತ ನಾನು ಸುಮ್ನಾಗಿದ್ದೆ. ಯಾವಾಗ ಇವರ ಕಾಟ ಹೆಚ್ಚಾಗ್ತಾ ಹೋಯ್ತೋ ಆಗ ಮನೇಲಿ ಹೇಳೋಕೆ ಶುರು ಮಾಡಿದೆ. ಆಗ ಎರಡು ಕುಟುಂಬದವರು ಕೂತು ಮಾತನಾಡಿದ್ರು. ಇದಾದ ಬಳಿಕ ನನ್ನ ಮೇಲೆ ದ್ವೇಷ ಸಾಧಿಸೋಕೆ ಮುಂದಾದ ಅತ್ತೆ ಮಾವ ಗಂಡ ಅಷ್ಟೇ ಅಲ್ಲದೆ ಬಾಮೈದ, ಆತನ ಹೆಂಡತಿ, ಚಿಕ್ಕ ಅತ್ತೆ, ಮಾವ ಎಲ್ಲರೂ ನನ್ನ ಬಗ್ಗೆ ಗಂಡನಿಗೆ ಇಲ್ಲ ಸಲ್ಲದ ವಿಚಾರಗಳನ್ನ ಹೇಳೋಕೆ ಶುರು ಮಾಡಿದ್ರು. ಅದನ್ನ ನನ್ನ ಗಂಡ ಕೂಡ ನಂಬಿ ಮತ್ತಷ್ಟು ಕಿರುಕುಳ ನೀಡಲು ಮುಂದಾದ. ಆಗ ನಾವು ಬೇರೆ ಹೋಗಲು ಶುರು ಮಾಡಿದ್ವಿ. ಈ ವೇಳೆ ಚಿಕ್ಕ ಬಟ್ಟೆಗಳನ್ನ ಹಾಕೊಂಡು ಮರ್ಯಾದೆ ತೆಗಿತಾಳೆ ಅಂತೆಲ್ಲ ನನ್ನ ಕ್ಯಾರೆಕ್ಟರ್ ಬಗ್ಗೆ ತುಂಬಾ ಕೆಟ್ಟದಾಗಿ ಮಾತಾಡಿ ಗಂಡನಿಗೂ ಹೇಳಿ ನನಗೆ ಚಿತ್ರಹಿಂಸೆ ನೀಡಿದ್ದಾರೆ. ಹೀಗಾಗಿ ಇವರೆಲ್ಲರ ಕಿರುಕುಳದಿಂದ ನಾನು ಸಾಯುವ ನಿರ್ಧಾರ ಮಾಡಿದ್ದೀನಿ. ನಾನು ಸತ್ತ ಬಳಿಕ ಇವರನ್ನ ಯಾರನ್ನೂ ಬಿಡಬೇಡಿ, ಕಾನೂನಿನ ಪ್ರಕಾರ ಇವರ ಮೇಲೆ ಕ್ರಮ ಜರುಗಿಸಿ. ಇಂತಿ ನಿಮ್ಮ ಐಶ್ವರ್ಯ. ಮಿಸ್ you ಅಪ್ಪ ಅಮ್ಮ. ನಾಲ್ಕು ಪುಟಗಳ ಡೆತ್ ನೋಟ್ ಬರೆದಿಟ್ಟು ಐಶ್ವರ್ಯ ಆತ್ಮಹತ್ಯೆ. ಗೋವಾದಲ್ಲಿ ಆರೋಪಿಗಳಿಂದ ಫುಲ್ ಮೋಜು ಮಸ್ತಿ. ಆರೋಪಿಗಳನ್ನ ಖಾಕಿ ಸೆರೆ ಹಿಡಿದಿದ್ದೇ ರಣರೋಚಕ. ಈತ ಐಶ್ವರ್ಯ ಆತ್ಮಹತ್ಯೆ ಮಾಡಿಕೊಂಡಿದ್ದ ವಿಚಾರ ತಿಳಿದ ಮನೆಯವರು ಗೋವಿಂದರಾಜನಗರ ಪೊಲೀಸರಿಗೆ ಮಾಹಿತಿ ನೀಡಿದ್ರು. ನಂತರ ಪೊಲೀಸರು ತನಿಖೆ ಶುರು ಮಾಡಿದಾಗ ನಾಲ್ಕು ಪುಟಗಳ ಡೆತ್ ನೋಟ್ ಸಿಕ್ಕಿತ್ತು. ಆಗಾದ್ರಲ್ಲಿ ಗಂಡ ರಾಜೇಶ್, ಮಾವ ಗಿರಿಯಪ್ಪ, ಅತ್ತೆ ಸೀತಾ ಸೇರಿ ಹತ್ತು ಜನರ ಹೆಸರು ಇತ್ತು. ಆದ್ರೆ ಅಷ್ಟೊತ್ತಿಗೆ ಇಡೀ ಕುಟುಂಬ ಎಸ್ಕೇಪ್ ಆಗಿತ್ತು. ನಂತರ ಮೂರು ದಿನಗಳ ಕಾಲ ಅವರ ಕಾಲ್ ಲಿಸ್ಟ್ ಪರಿಶೀಲಿಸಿದಾಗ ಆರೋಪಿಗಳು ಗೋವಾದಲ್ಲಿ ಮೋಜು ಮಸ್ತಿ ಮಾಡ್ತಿದ್ದು ಗೊತ್ತಾಯಿತು. ತಕ್ಷಣವೇ ಖಾಕಿ ಟೀಮ್ ಗೋವಾಗ್ ಹೋದಾಗ ಇಡೀ ಫ್ಯಾಮಿಲಿ ಬಾಂಬೆಗೆ ಎಸ್ಕೇಪ್ ಆಗಲು ಮುಂದಾಗಿತ್ತು. ಈ ವೇಳೆ ಪೊಲೀಸರು ಐವರನ್ನ ಅರೆಸ್ಟ್ ಮಾಡಿದ್ದಾರೆ.
ಇವರು ಮೊದಲು ತಪ್ಪಿಸ್ಕೊಳ್ತಾರೆ. ಇದು ಏನು ಇನ್ಸಿಡೆಂಟ್ ಆಗುತ್ತೆ, ಇನ್ಸಿಡೆಂಟ್ ಆದಮೇಲೆ ಈ ಹುಡುಗಿಯ ಅಂತ್ಯ ಸಂಸ್ಕಾರ ಸಂಸ್ಕಾರ ಸಂಸಾರಕ್ಕೂ ಬರೋ ಸಂಸ್ಕಾರಕ್ಕೂ ಬರೋದಿಲ್ಲ ಇವರು. ಬರದೇನೆ ಇವರು ಬೆಂಗಳೂರಿಂದ ತುಮಕೂರಿಗೆ ಹೋಗ್ತಾರೆ, ತುಮಕೂರಿಂದ ಬೆಳಗಾಂಗೆ ಬಸ್ಸಲ್ಲಿ ಹೋಗ್ತಾರೆ ಇವರು ಐದು ಜನ. ಮತ್ತು ಅಲ್ಲಿಂದ ಗೋವಾಗೆ ಹೋಗ್ತಾರೆ. ಗೋವಾಯಿಂದ ಮುಂಬೈಗೆ ನಿನ್ನೆ ಎಂಟರ್ ಆಗೋ ಸಂದರ್ಭದಲ್ಲಿ ಇವ್ರನ್ನ ನಾವು ನಮ್ಮ ಒಂದು ಟೀಮ್ ಹೋಗಿರುತ್ತೆ, ಇವ್ರನ್ನ ಟ್ರ್ಯಾಕ್ ಮಾಡ್ತಾ ಇರುತ್ತೆ. ಸೊ ಟ್ರ್ಯಾಕ್ ಮಾಡಿದಾಗ ಇವ್ರನ್ನ ನಾವು ಮುಂಬೈಯಲ್ಲಿ ಅರೆಸ್ಟ್ ಮಾಡಿಕೊಂಡು ಇವಾಗ ನಾವು ಕರ್ಕೊಂಬಂದಿದ್ದೀವಿ. ಕರ್ಕೊಂಬಂದು ಈಗ ಏನು ಅರೆಸ್ಟ್ ಪ್ರೊಸೀಜರ್ ಇದೆ ಅದೆಲ್ಲ ಮಾಡ್ತೀವಿ.
ಪ್ರಕರಣದ ಆರೋಪಿಗಳಾದ ಶಾಲಿನಿ ಹಾಗೂ ಓಂಪ್ರಕಾಶ್ ಅಮೆರಿಕದಲ್ಲಿದ್ದು ರೆಡ್ ಕಾರ್ನರ್ ನೋಟಿಸ್ ಹೊರಡಿಸಲು ಗೋವಿಂದನಗರ ಪೊಲೀಸರು ಮುಂದಾಗಿದ್ದಾರೆ. ಇನ್ನೂ ಮೂವರು ನಾಪತ್ತೆಯಾಗಿದ್ದು ಅವರಿಗಾಗಿ ಹುಡುಕಾಟ ನಡೀತಾ ಇದೆ. ಇವತ್ತು ಬಂಧಿತರನ್ನ ಪೊಲೀಸರು ಕೋರ್ಟ್ ಮುಂದೆ ಹಾಜರುಪಡಿಸಿ ಕಸ್ಟಡಿಗೆ ಪಡೆದು ವಿಚಾರಣೆ ಮಾಡ್ತಿದ್ದಾರೆ. Manjunath N, crime bureau, news eighteen, Bengaluru.